hassana ದ ಅಶ್ಲೀಲ ವಿಡಿಯೋ ಪ್ರಕರಣ ಬೆಳಕಿಗೆ ಬಂದಾಗಿನಿಂದ ಸುಮಾರು 28-29 ದಿನ, ಹತ್ತಿರ ಒಂದು ತಿಂಗಳಿಂದ ನಾಪತ್ತೆ ಆಗಿದ್ದಂತ ಪ್ರಜ್ವಲ್ ಪ್ರತ್ಯಕ್ಷ ಆಗ್ತಾ ಇದ್ದಾನೆ. ಪ್ರಜ್ವಲ್ ನಾಳೆ ರಾತ್ರಿ ನೇರವಾಗಿ ಬೆಂಗಳೂರಿಗೆ ಬಂದಿಳಿಯಲಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ. ಜರ್ಮನಿಯ ಮ್ಯೂನಿಚ್ನಿಂದ ಮಧ್ಯಾಹ್ನ 3 ಗಂಟೆಗೆ ವಿಮಾನವನ್ನ ಏರ್ತಾ ಇದ್ದಾನೆ ಪ್ರಜ್ವಲ್. ನಾಳೆ ಮಧ್ಯರಾತ್ರಿ 12:05ಕ್ಕೆ ಬೆಂಗಳೂರಿನಲ್ಲಿ ಲ್ಯಾಂಡಿಂಗ್ ಆಗ್ತಾ ಇದೆ. 8:55 ನಿಮಿಷ ಟ್ರಾವೆಲ್ ಮಾಡಿ ಬೆಂಗಳೂರಿಗೆ ಪ್ರಜ್ವಲ್ ಲ್ಯಾಂಡ್ ಆಗಲಿದ್ದಾನೆ. ಇಮಿಗ್ರೇಷನ್ ಪ್ರೊಸೆಸ್ ಮುಗಿಸೋಕೆ 1ರಿಂದ 2 ಗಂಟೆ ಬೇಕಾಗತ್ತೆ. ನಾಳೆ ರಾತ್ರಿ 1:30ರಿಂದ 2 ಗಂಟೆ ಅಷ್ಟೊತ್ತಿಗೆ ಏರ್ಪೋರ್ಟ್ನಿಂದ ಹೊರಕ್ಕೆ ಬರ್ತಾರೆ. ನಾಳೆ ಸಂಜೆಗೆ ಏರ್ಪೋರ್ಟ್ನಲ್ಲಿ ಠಿಕಾಣಿಯನ್ನ ಹೂಡಲಿದ್ದಾರೆ SIT ಅಧಿಕಾರಿಗಳು. ಏರ್ಪೋರ್ಟ್ನಿಂದ ಹೊರ ಬರ್ತಾ ಇದ್ದಂತೆ ಪ್ರಜ್ವಲ್ ಅರೆಸ್ಟ್ ಫಿಕ್ಸ್. ಅರೆಸ್ಟ್ ಮಾಡಿ ಸೀದಾ SIT ಕಚೇರಿಗೆ ಕರೆದೊಯ್ಯಲಿದ್ದಾರೆ ಪೊಲೀಸರು. 31ನೇ ತಾರೀಕು ಬೆಳಗ್ಗೆ ಮೆಡಿಕಲ್ ಟೆಸ್ಟ್ ಮಾಡಿಸಿ ಕೋರ್ಟ್ ಮುಂದೆ ಹಾಜರುಪಡಿಸಲಾಗತ್ತೆ. ಏನ್ ಪ್ರೊಸೀಜರ್ ಇದೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಇದ್ದೆ. ಎಷ್ಟು ದಿನ ನಾಪತ್ತೆ ಆಗಿದ್ದ ಈ ಪ್ರಜ್ವಲ್ ದೇಶ ಬಿಟ್ಟು ಹೋಗ್ಬಿಟ್ಟಿದ್ದ. ಸೊ ಆ ಕಾರಣಕ್ಕಾಗಿ ತನಿಖೆಗೆ ಹಿನ್ನಡೆ ಆಗ್ತಾ ಇತ್ತು. ಆದ್ರೆ ಸ್ವತಃ ಆತನೇ ವಿಡಿಯೋ ಮಾಡಿ ನಾನು ಬರ್ತಾ ಇದ್ದೀನಿ ಅಂತ ಹೇಳಿದ್ರಿಂದ ಈಗ ಟಿಕೆಟ್ ಕೂಡ ಕನ್ಫರ್ಮ್ ಆಗಿದೆ. ಸೊ ಹಾಗಾಗಿ ನಾಳೆ ಮಧ್ಯರಾತ್ರಿ 12:05ಕ್ಕೆ ಬೆಂಗಳೂರಿಗೆ ಆ ವಿಮಾನ ಲ್ಯಾಂಡ್ ಆಗುತ್ತೆ. 8:55 ನಿಮಿಷ ಟ್ರಾವೆಲ್ ಮಾಡಿ ಬೆಂಗಳೂರಿಗೆ ಪ್ರಜ್ವಲ್ ಲ್ಯಾಂಡ್ ಆಗ್ತಾರೆ. ಇಮಿಗ್ರೇಷನ್ ಪ್ರೊಸೆಸ್ ಅನ್ನ ಮುಗಿಸೋಕೆ ಸುಮಾರು 1ರಿಂದ 2 ಗಂಟೆ ಬೇಕು. ನೀವು ಗಮನಿಸ್ತಾ ಇದ್ದೀರಾ, ticket Prajwal Revanna ticket confirm ಆಗಿದೆ. ನಾಳೆ ಮಧ್ಯರಾತ್ರಿಯಲ್ಲಿ ಬೆಂಗಳೂರಿಗೆ ಆಗಮಿಸುತ್ತೆ ಈ ಒಂದು ವಿಮಾನ. ಸೊ ಅದಾದ್ಮೇಲೆ ಸುಮಾರು 1ರಿಂದ 2 ಗಂಟೆ ಇಮಿಗ್ರೇಷನ್ ಪ್ರೊಸೆಸ್ ಮುಗಿಸ್ಕೊಂಡು ನಾಳೆ ರಾತ್ರಿ 1:30ರಿಂದ 2 ಗಂಟೆ ಅಷ್ಟೊತ್ತಿಗೆ ಏರ್ಪೋರ್ಟ್ನಿಂದ ಹೊರಗೆ ಬರ್ತಾ ಇದ್ದ ಹಾಗೇನೆ SIT ಅಧಿಕಾರಿಗಳು ವಶಕ್ಕೆ ಪಡೆಯಲಿದ್ದಾರೆ. ಟಿಕೆಟ್ ಕನ್ಫರ್ಮ್ ಆಗಿರೋದನ್ನು ನೀವು ಗಮನಿಸ್ತಾ ಇದ್ದೀರಾ. ಇದು ಟಿಕೆಟ್ ನೀವು TV5 screen ಮೇಲೆ ಗಮನಿಸ್ತಾ ಇದ್ದೀರಲ್ಲ, ನಾಳೆ 12:05ಕ್ಕೆ ಇಲ್ಲಿಗೆ ಆಗಮಿಸುವಂಥದ್ದು. ಸೊ ಸುಮಾರು 8:55 ನಿಮಿಷ ಟ್ರಾವೆಲ್ ಮಾಡಿ ಬೆಂಗಳೂರಿಗೆ ಪ್ರಜ್ವಲ್ ವಾಪಸ್ ಆಗ್ತಾ ಇರೋದು. ವಾಪಸ್ ಆಗ್ತಾ ಇದ್ದ ಹಾಗೇನೆ SIT ಅಧಿಕಾರಿಗಳು ವಶಕ್ಕೆ ಪಡ್ಕೊಳ್ಳೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಆ ನಂತರದ ಒಂದಷ್ಟು ಪ್ರೊಸೀಜರ್ಗಳಿದೆ, ಅದನ್ನ ಮಾಡಲಿದ್ದಾರೆ. ಈ ಪ್ರಕರಣದ ಪ್ರಮುಖ ಆರೋಪಿ ಅಂತ ಕರೆಸ್ಕೊಳ್ತಾ ಇರುವಂತ ಪ್ರಜ್ವಲ್ನನ್ನ ವಿಚಾರಣೆಗೆ ಒಳಪಡಿಸುವಂತ ಅಗತ್ಯತೆ ಮತ್ತು ಅನಿವಾರ್ಯತೆ ಎರಡೂ ಇದೆ. ಸುಮಾರು ಒಂದು ತಿಂಗಳಾಗಿತ್ತು ಪ್ರಕರಣ ನಡೆದು, ಆದ್ರೆ ಪ್ರತ್ಯಕ್ಷ ಆಗಿರ್ಲಿಲ್ಲ, ತನಿಖೆಗೆ ಸಹಕಾರನೂ ಕೊಟ್ಟಿರ್ಲಿಲ್ಲ. ಒಮ್ಮೆ ಮಾತ್ರ ಮೇ 7ರಂದು ಬರ್ತೀನಿ ಅಂತ ಲಾಯರ್ ಮುಖಾಂತರ ಹೇಳಿಸಿದ್ದು ಮತ್ತು ತಮ್ಮ ಇನ್ಸ್ಟಾಗ್ರಾಮ್, ಎಕ್ಸ್ ಖಾತೆಗಳಲ್ಲಿ ಬರೆದುಕೊಂಡಿದ್ದು ಬಿಟ್ರೆ ಇನ್ಯಾವುದು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿರ್ಲಿಲ್ಲ. ಮೊನ್ನೆ ಇದ್ದಕ್ಕಿದ್ದಂಗೆನೆ ಪ್ರತ್ಯಕ್ಷ ಆಗಿ ನಂಗೇನು ಗೊತ್ತೇ ಇರಲಿಲ್ಲ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನುವಂಥ ಅರ್ಥದಲ್ಲಿ ಮಾತನಾಡಿದ್ರು ಕೂಡ ಅವರ ಮಾತಿನಲ್ಲಿ ಗೊಂದಲ ಇದ್ದಿದ್ದಂತೂ ಪಕ್ಕ. ಯಾಕಂದ್ರೆ ಒಂದು ವರ್ಷದ ಹಿಂದೆನೆ ಇಂಜೆಕ್ಷನ್ ಆರ್ಡರ್ ಅನ್ನ ತಂದವರು, ಸ್ಟೇಯನ್ನ ತಂದವರಿಗೆ ಈ ವಿಷಯ ಗೊತ್ತಿಲ್ಲ ಅಂತ ನಂಬೋದು ಹೇಗೆ ಅನ್ನೋದು ಸಾರ್ವಜನಿಕ ವಲಯದಲ್ಲಾಗ್ತಿರುವಂತ ಪ್ರಶ್ನೆ. ಅನಂತರ ಸ್ವತಃ ಇವರ ಎಲೆಕ್ಷನ್ ಏಜೆಂಟ್ ಪೂರ್ಣಚಂದ್ರನೇ ಕೇಸ್ ಕೊಟ್ಟಿದ್ರು, ಹೀಗೆ ಒಂದಷ್ಟು ಅಶ್ಲೀಲ ವಿಡಿಯೋಗಳು ವೈರಲ್ ಆಗ್ತಾ ಇದೆ ಅಂತ. ಇದೆಲ್ಲ ಗೊತ್ತಿದ್ರು ಗೊತ್ತಿಲ್ಲ ಅಂತ ಮೊನ್ನೆ ವಿಡಿಯೋದಲ್ಲಿ ಮಾತನಾಡ್ತಾ ಹೇಳ್ತಾ ಇದ್ರು, ನನ್ಗಿದೇನು ಗೊತ್ತಿಲ್ಲ ಅಂತ. ಮತ್ತೆ ನಾನು ಡಿಪ್ರೆಷನ್ಗೆ ಹೋಗಿದ್ದೆ ಅನ್ನೋದನ್ನ ಕೂಡ ಅವ್ರು ಹೇಳ್ಕೊಳ್ತಾ ಇದ್ರು. ಆ ಕಾರಣಕ್ಕೆ ನಿಮ್ಮ ಮುಂದೆ ನಾನು ಬಂದಿರಲಿಲ್ಲ ಅಂತ. ಸೊ ಇದೀಗ ವಾಪಸ್ ಬರ್ತಾ ಇದ್ದಾರೆ. ವಾಪಸ್ ಬರ್ತಾ ಇದ್ದ ಹಾಗೇನೆ SIT ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡು ತನಿಖೆಯನ್ನ ಪ್ರಾರಂಭ ಮಾಡ್ತಾರೆ. ಹಾಗಿದ್ರೆ ಬಂದ ನಂತರ ತನಿಖೆ ಹೇಗಿರತ್ತೆ? ಅರೆಸ್ಟ್ ಆಗ್ತಾರಾ, ಅರೆಸ್ಟ್ ಆಗಲ್ವಾ? ಇದು ಸಹಜವಾಗಿ ಸಾರ್ವಜನಿಕ ವಲಯದಲ್ಲಿರೋ ಪ್ರಶ್ನೆ. ಈಗಾಗ್ಲೇನೆ ಈ ಅತ್ಯಾಚಾರ ಪ್ರಕರಣ, ಲೈಂಗಿಕ ದೌರ್ಜನ್ಯ ಪ್ರಕರಣ, ಕಿಡ್ನಾಪ್ ಪ್ರಕರಣದಲ್ಲಿ ಇವರ ತಂದೆ revanna ಜೈಲಿಗೆ ಹೋಗಿ ಬಂದಿದ್ದಾರೆ. ಸರಿಯಾಗಿ ತನಿಖೆಗೆ ಸಹಕಾರ ಕೊಟ್ಟಿರ್ಲಿಲ್ಲ, ನೋಟಿಸ್ ಕೊಟ್ಟರು. ಸೊ ಈಗಾಗಲೇ ಇವ್ರ ಮೇಲೆ ವಾರೆಂಟ್ ಕೂಡ ಇಶ್ಯೂ ಆಗಿದೆ. ಕೋರ್ಟೇ ವಾರೆಂಟ್ ಇಶ್ಯೂ ಮಾಡಿರೋದ್ರಿಂದ ವಶಕ್ಕೆ ಪಡೆದು ತನಿಖೆಯನ್ನು ಪ್ರಾರಂಭ ಮಾಡ್ತಾರೆ SIT ಅಧಿಕಾರಿಗಳು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಸುಮಾರು 1 ತಿಂಗಳು ಆಗಿತ್ತು prajwal ಮೇಲೆ ಯಾವಾಗ ಈ ಅಪವಾದಗಳು ಬಂತೋ, ಆರೋಪಿ ಸ್ಥಾನಕ್ಕೆ ಹೋದ್ರು ಅಲ್ಲಿಂದ ಪ್ರತ್ಯಕ್ಷ ಆಗಿರ್ಲಿಲ್ಲ. ದಿಢೀರ್ ಪ್ರತ್ಯಕ್ಷ ಆಗಿದ್ದಾರೆ. ಈಗ ಟಿಕೆಟ್ ಕೂಡ ಬುಕ್ ಆಗಿದ್ದು ಕನ್ಫರ್ಮ್ ಆಗಿದೆ. ಸೊ ಬಂದ ನಂತರದ ಪ್ರೊಸೀಜರ್ಗಳು ಏನೆಲ್ಲ ಇರುತ್ತೆ ಸಂತೋಷ್?
ನೀತಿ ಏನಾಗಾಗಲೇ prajwal revanna ಬೆಂಗಳೂರಿಗೆ ಬರುವಂತದ್ದು ಕನ್ಫರ್ಮ್ ಆಗಿರುವಂತದ್ದು, ಟಿಕೆಟ್ ಅನ್ನ ಬುಕ್ ಮಾಡಿರುವಂತದ್ದು. ನಾಳೆ 12:30ಗೆ ಅಲ್ಲಿ ಫ್ಲೈಟ್ ಅನ್ನ ಹತ್ತಿದ್ರೆ ಮತ್ತೆ ನಾಡಿದ್ದಂದ್ರೆ ಶುಕ್ರವಾರ ಇಲ್ಲಿ ಬಂದು ಇಳಿತಾರೆ ಬೆಂಗಳೂರಿಗೆ. ಅಲ್ಲಿ ನಂತರ ಅವರು SIT ಮುಂದೆ ಹಾಜರಾಗ್ತಾರೆ ಅಂತ ಈಗಾಗಲೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಬರುವಂತಹ ಟಿಕೆಟ್ ಈಗಾಗಲೇ ಏನೋ ಕನ್ಫರ್ಮ್ ಆಗಿದೆ. ಈಗಾಗಲೇ SIT ಅಧಿಕಾರಿಗಳಿಗೂ ಕೂಡ ಈ ಬಗ್ಗೆ ಮಾಹಿತಿ ಇದೆ. ಸೊ ಆತನೇ ಬಂದು ಸರೆಂಡರ್ ಆಗ್ತಾನ ಅವ್ರ ಮುಂದೆ, ಅದುವರೆಗೂ SIT ಅಧಿಕಾರಿಗಳು ಕಾಲಾವಕಾಶವನ್ನು ಕೊಡ್ತಾರ, ಇಲ್ಲ ಏರ್ಪೋರ್ಟ್ ನಲ್ಲಿ ಆತನ ಬಂಧನ ಮಾಡ್ತಾರ ಅನ್ನೋದನ್ನು ಕೂಡ ನಾವು ಕಾಯ್ದು ನೋಡ್ಬೇಕಾಗತ್ತೆ. ಎಲ್ಲದಕ್ಕೂ ಕೂಡ SIT ಅಧಿಕಾರಿಗಳು ತಯಾರಿಯನ್ನ ಮಾಡ್ಕೊಂಡಿರುವಂತದ್ದು. ಆತನ ಯಾವುದೇ ಕ್ಷಣದಲ್ಲಿ ಬೇಕಾದ್ರೆ ಏರ್ಪೋರ್ಟ್ ನ ಬಳಿ ಆತನ ಬಂಧನ ಮಾಡಿ ಕರ್ಕೊಂಡ್ ಬರುವಂತಹ ಎಲ್ಲ ಸಾಧ್ಯತೆನೂ ಇದೆ. ಯಾಕಂದ್ರೆ ಹಿಂದೆ ಕೂಡ ಆತ ಬರ್ತೀನಿ ಅಂತ ಹೇಳಿ ಬಂದಿರಲಿಲ್ಲ, ಮತ್ತೆ ಇಲ್ಲಿ ಬಂದ ಬಳಿಕವೂ ಕೂಡ ಒಂದಿಷ್ಟು ಕಾಲಾವಕಾಶವನ್ನು ತೆಗೆದುಕೊಳ್ಬೋದು ಅನ್ನೋ ಸಾಧ್ಯತೆಗಳಿರುತ್ತೆ. ಈ ಕಾರಣಕ್ಕಾಗಿ ಆತ ಬಂದ ತಕ್ಷಣ ಆತನ್ನ ಬಂಧನವನ್ನು ಮಾಡ್ತಾರೆ. ಬಳಿಕ ನ್ಯಾಯಾಲಯಕ್ಕೆ ಆತನ್ನ ಹಾಜರುಪಡಿಸ್ತಾರೆ. ಅದಾದ ನಂತರ ಈ ಪ್ರಕರಣಗಳೇನೈತೆ ಪ್ರಕರಣ ಬಗ್ಗೆ ನ್ಯಾಯಾಲಯಕ್ಕೆ ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದಾರೆ ಮತ್ತು ನ್ಯಾಯಾಲಯ ಕೂಡ ಈಗಾಗಲೇ ವಾರೆಂಟ್ ಅನ್ನು ಜಾರಿ ಮಾಡಿರುವಂತದ್ದು. ಸೊ ಅದನ್ನ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಬಂಧನ ಮಾಡಬಹುದು ಅಂತ ಹೇಳಿ. ಸೊ ಹೀಗಾಗಿ ಆತನ್ನ ಅಲ್ಲಿಗೆ ಪ್ರೊಡ್ಯೂಸ್ ಮಾಡಿ ಮತ್ತೆ SIT ಅಧಿಕಾರಿಗಳು ತಮ್ಮ ವಶಕ್ಕೆ ಪಡೀತಾರೆ. ಹೆಚ್ಚಿನ ಪ್ರಕರಣ ಸಂಬಂಧ ಆತ ಇದುವರೆಗೂ ಕೂಡ ತಲೆ ಮರೆಸ್ಕೊಂಡು ಆತನ ವಿಚಾರಣೆಯನ್ನ ಮಾಡಬೇಕು ಅಂತ ಹೇಳಿ ಕಸ್ಟಡಿಗೆ ಮನವಿ ಮಾಡಿದ ಸಂದರ್ಭದಲ್ಲಿ ನ್ಯಾಯಾಲಯ ಕೂಡ ಅವರಿಗೆ ಕಸ್ಟಡಿಗೆ ಕೊಡುತ್ತೆ. ಇದಾದ ನಂತರ ಒಂದೊಂದೇ ಪ್ರಕರಣಗಳು ತೆಗೆದುಕೊಳ್ತಾ ಬರುವಂತದ್ದು. ಈಗಾಗಲೇ 3 ಆತನ ಮೇಲೆ ಅತ್ಯಾಚಾರ ಪ್ರಕರಣ ದಾಖಲಾಗಿದೆ ಅನ್ನೋ ಮಾಹಿತಿ ಇರುವಂತದ್ದು. ಅದರ ಜೊತೆಗೆ ಏನೆಲ್ಲ ದೂರುಗಳನ್ನು ಕೊಟ್ಟಿದ್ರೆ, ಸಂತ್ರಸ್ತೆಯರು ಏನೆಲ್ಲ ಹೇಳಿಕೆಗಳನ್ನು ಕೊಟ್ಟಿದ್ರೆ ಅದನ್ನ ಆಧರಿಸಿ ಅವರು ವಿಚಾರಣೆಯನ್ನು ಮುಂದುವರಿಸ್ತಾ ಹೋಗ್ತಾರೆ. ಅದಷ್ಟೇ ಅಲ್ಲದೆ ಇನ್ನ ಸ್ಪಾಟ್ ಮಹಜರನ್ನ ಮಾಡ್ಬೇಕಾಗತ್ತೆ, ಎಲ್ಲೆಲ್ಲಿ ಆಗಿದೆ ಮತ್ತು ಈತನ ಮೊಬೈಲ್ ಅನ್ನು ವಶಪಡಿಸ್ಕೊಳ್ಬೇಕಾಗತ್ತೆ. ಅದನ್ನು ಕೂಡ ರಿಟ್ರೀವ್ ಮಾಡಬೇಕಾಗತ್ತೆ. ಯಾಕಂದ್ರೆ ಇಷ್ಟೆಲ್ಲ ಆದ ಬಳಿಕ ಅದರಲ್ಲಿದ್ದಂತ ಯಾವುದೇ ವಿಡಿಯೋಗಳು ಇರ್ಬೋದು, ಫೋಟೋಗಳು ಯಾವುದು ಕೂಡ ಇಟ್ಕೊಂಡಿಲ್ಲ, ಅವರು ಡಿಲೀಟ್ ಮಾಡಿರ್ತಾರೆ. ಸೊ ಈ ಕಾರಣಕ್ಕಾಗಿ ಅದನ್ನು ಕೂಡ FSL ಗೆ ಕಳಿಸ್ಬೇಕಾಗತ್ತೆ. ಇದು ಅಲ್ಲದೆ ಈತ ಬಂಧನದ ಬಳಿಕ ಮತ್ತೊಂದಿಷ್ಟು ಜನ ಬಂದು ಕಂಪ್ಲೇಂಟ್ ಕೊಡುವಂತ ಸಾಧ್ಯತೆಗಳು ಇರುವಂತದ್ದು. ಸೊ ಆ ಕಂಪ್ಲೇಂಟ್ಗಳನ್ನು, ಹೇಳಿಕೆಗಳನ್ನು ಆಧಾರವಾಗಿ ಇಟ್ಕೊಂಡು SIT ಅಧಿಕಾರಿಗಳು ತನಿಖೆಯನ್ನ ಮುಂದುವರಿಸ್ತಾ ಹೋಗ್ತಾರೆ. ಸೊ ಈತನಿಗೆ ಬಂದ ತಕ್ಷಣ ಬಂಧನ ಆಗೋದಂತೂ ಖಂಡಿತ ಅನ್ನೋದು ಫಿಕ್ಸ್ ಆಗಿರುವಂತದ್ದು ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.